ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ Preethi. Welcome back to my YouTube channel. ಇವತ್ತಿನ ವಿಡಿಯೋ ಏನು ಅನ್ನೋದು ನಿಮಗೆ ತಮ್ಮನೇಲಿ ನೋಡೇ ಗೊತ್ತಿರುತ್ತೆ. ಹೌದು, ಇವತ್ತಿನ ವಿಡಿಯೋ ಬಂದು ಐದನೇ ತಿಂಗಳದು ಸ್ಕ್ಯಾನಿಂಗು, ಅನಾಮಲಿ ಸ್ಕ್ಯಾನ್ ಏನಿದೆ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾ ಇರೋದು. ಫೈವ್ ಮಂತ್ ಸ್ಕ್ಯಾನಿಂಗ್ ಎಲ್ಲ ಆಗಿದೆ. ಈ five month scanning, three month scan ಅಂತ ಎಲ್ಲ ಏನು ಬರುತ್ತೆ, ಆವಾಗ ಪ್ರತಿಯೊಬ್ಬರಿಗೂ ಭಯ ಆಗುತ್ತೆ. ಸೊ ನೈಟ್ ನಿದ್ದೆ ಬರೋಲ್ಲ. ಅಲ್ಲಿಗೆ ಹೋದ್ಮೇಲೆ ಅವ್ರು ಚೆಕ್ ಮಾಡೋ ತನಕ, ಚೆಕ್ ಮಾಡಿ ಎಲ್ಲ ಕರೆಕ್ಟ್ ಅನ್ನೋ ತನಕನೂ ಮನಸ್ಸು ಕೇಳೋದೇ ಇಲ್ಲ. ಏನೋ ಒಂಥರ ಅದು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ. ಸೊ ನನಗೂ ಅದೇ ಥರ ಭಯ, ಆತಂಕ, ಅಯ್ಯೋ ಏನಪ್ಪ ಏನೋ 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 ಅಂತ. ಯಾಕೆಂದರೆ ಫಸ್ಟ್ ಪ್ರೆಗ್ನೆನ್ಸಿಲೂ ಫುಲ್ಲು ಟೆನ್ಷನ್ ಎಲ್ಲ ತೊಗೊಂಡಿದ್ದೀನಿ, ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ ನನಗೆ. ಬಟ್ ಈ ಸರಿ ಅಷ್ಟು ತೊಗೊಳ್ಬಾರ್ದು, ಕೂಲಾಗಿರಬೇಕು, ಕಾಮಾಗಿರಬೇಕು ಅಂತ ಡಿಸೈಡ್ ಮಾಡಿದ್ದೆ. ಆದ್ರೂ ಆ ಟೆನ್ಷನ್ ಅನ್ನೋದು ಮಾತ್ರ ಕಡಿಮೆ ಅಂತೂ ಅಷ್ಟಿಲ್ಲ ಅಂದರೂ ಸ್ವಲ್ಪನಾದರೂ ಇದ್ದೇ ಇರುತ್ತೆ. ಸೊ ಫೈವ್ ಮಂತ್ಸ್ ಸ್ಕ್ಯಾನಿಂಗ್ಗೆ ಅಂತೇಳಿ ಹೋಗಿದ್ವಿ, ಅನಾಮಲಿ ಸ್ಕ್ಯಾನಿಂಗ್ಗೆ. ಸೊ ಚೆರಿ ಮಲಗಿಸಿದ್ದೆ, ಅವನು ಎದ್ಬಿಟ್ಟಿದ್ದ, ಮತ್ತೆ ಹೋಗಿ ಅವನ್ನ ಮಲಗಿಸ್ಬಿಟ್ಟು ಬಂದ್ಬಿಟ್ಟು ಮತ್ತೆ ರೀ ವಿಡಿಯೋ ಮಾಡ್ತಾ ಇರೋದು. ಅನಾಮಲಿ ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ಬಂತು, ಮಾಡಿಸ್ಕೊಬಂದ್ವಿ. ಈ ಒಂದು ಸ್ಕ್ಯಾನಿಂಗ್ನ ಐದನೇ ತಿಂಗ್ಳಿಗೆ ಮಾಡ್ತಾರೆ. ಒಬ್ಬರಿಗೆ ಬೇಗ ಮಾಡ್ತಾರೆ, ಒನ್ ವೀಕ್ ಬೇಗ ಮಾಡ್ತಾರೆ, ಅಥವಾ eighteen week, twenty week, nineteen week ಈ ಥರ ಮಾಡ್ತಾರೆ. ನನಗೆ ಫೈವ್ ಮಂತ್ಗೆ, ನನ್ನ ಡೇಟ್ ಪ್ರಕಾರ ಫೈವ್ ಮಂತ್ಗೆ ಇನ್ನೊಂದು ತ್ರೀ ಫೋರ್ ಡೇಸ್ ಕಡಿಮೆ ಇರುವಾಗಲೇ ಬರ್ಕೊಟ್ಟಿದ್ರು, ಮಾಡಿಸ್ಕೊಬನ್ನಿ ಅಂತ. ಸೊ ಹಾಗಾಗಿ ಹೋಗಿದ್ದೆ. ಬಟ್ ಈ ಒಂದು ಸ್ಕ್ಯಾನಿಂಗಲ್ಲಿ ಏನಂತ ತೋರಿಸ್ತಿದೆ ಅಂದರೆ ಆಲ್ರೆಡಿ ಟ್ವೆಂಟಿ ಒನ್ ವೀಕ್ಸ್ ಅಂತ ತೋರಿಸ್ತಿದೆ. ಸಮ್ಟೈಮ್ಸ್ ಹಾಗೇ ಇರೋ ಡೇಟ್ಗಿಂತ ಜಾಸ್ತಿ ತೋರಿಸ್ತಾರೆ ಒಬ್ಬೊಬ್ಬರಿಗೆ, ಒಬ್ಬೊಬ್ರಿಗೆ ಕಡಿಮೆ ಕೂಡ ತೋರಿಸುತ್ತೆ. ಬಟ್ ನಾನು ಒಂದು ತ್ರೀ ಫೋರ್ ಡೇಸ್ ಕಮ್ಮಿ ಇದೆ ಫೈವ್ ಮಂತಿಗೆ ಅನ್ನೋ ರೀತಿ ಅನ್ನೋವಾಗ ಹೋಗಿದ್ದು. ಸೊ ಮಾಮೂಲಿ ಒಂದೇ ಮಗು ಇದೆ, ಮತ್ತು ಏನೇನು ಚೆಕ್ ಮಾಡಬೇಕು ಅದೆಲ್ಲ ಮಾಡಿದ್ದೀವಿ ಅಂತ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಮಗುದು ಹಾರ್ಟ್ ಇರ್ಬೋದು, ಹೆಡ್ಡು, ನೋಸು, ಕಿಡ್ನಿ, ಪ್ರತಿಯೊಂದು ಕೂಡ ಅವರು ಮೂಗು ಎಲ್ಲನೂ ಕೂಡ ಚೆಕ್ ಮಾಡ್ತಾರೆ. ಸೊ ನನಗೂ ಕೂಡ ಎಲ್ಲನೂ ಚೆಕ್ ಮಾಡಿದರು. ಇಲ್ಲೇನೋ ಬರೆದಿದ್ದಾರೆ, stomach, posture posture kidney, urinary bladder, ಪ್ರತಿಯೊಂದು ಅಂಗಾಂಗಗಳನ್ನು ಕೂಡ ಚೆಕ್ ಮಾಡ್ತಾರೆ. ಬೆಳವಣಿಗೆ ಆಗಿದೆಯಾ ಏನು ಎತ್ತ ಅಂತೇಳಿ ಪ್ರತಿಯೊಂದು ಕೂಡ ನಂದು ಚೆಕ್ ಮಾಡಿದ್ರು. ಬಟ್ ಈ ಚೆಕ್ ಮಾಡೋ ಟೈಮಲ್ಲಿ ಒಂದು ತ್ರೀ ಫೋರ್ ಟೈಮ್ಸ್ ನನ್ನ ಕಳಿಸಿದ್ದಾರೆ, ಐಸ್ ಕ್ರೀಮ್ ತಿನ್ಕೊಂಬನ್ನಿ, ವಾಕ್ ಮಾಡ್ಕೊಂಬನ್ನಿ ಅಂತ ಹೇಳಿ ತ್ರೀ ಫೋರ್ ಟೈಮ್ಸ್ ಹೋಗಿದ್ದು ಹೋಗಿದ್ದು ಬಂದಿದ್ದೀನಿ. ಅಯ್ಯೋ ಸಾಕಾಗ್ಬಿಡುತ್ತೆ, ಮಧ್ಯೆ ಮಧ್ಯೆ ಎದ್ದು ಹೋಗಿ ಬಂದು ವಾಕ್ ಮಾಡಿಕೊಂಡು ಅಂದರೆ ತುಂಬ ಟೈಮ್ ಹಿಡಿಯುತ್ತಲ್ಲ. ಹಾಗಾಗಿ ಅದು ಕರೆಕ್ಟಾಗಿ ಪೊಸಿಷನಲ್ಲಿ ಇದ್ಬಿಟ್ರೆ ಅವ್ರಿಗೂ ಸ್ಕ್ಯಾನ್ ಮಾಡಿ ಬರ್ಕೊಳ್ಳೋಕ್ಕೆ ನೋಡೋದಕ್ಕೆ ಈಸಿ ಆಗುತ್ತೆ. ಬಟ್ ಅದು ಕೆಲವೊಂದು ಸಾರಿ ಇನ್ನೊಂದು ಕಡೆ ಮಲಗಿರುತ್ತೆ, ಆವಾಗ ಅವ್ರ ಮುಖ ಕಾಣಲ್ಲ, ಇಲ್ಲ ಕಾಲು ಕಾಣಲ್ಲ, ಕೈ ಕಾಣಲ್ಲ, ಹೊಟ್ಟೆ ಕಾಣಲ್ಲ, ಏನು ಮೂಗು ಕಾಣಲ್ಲ, ತುಟಿ ಕಾಣಲ್ಲ. ಈ ಥರ ಆದಾಗ ಅವರು ನಮ್ಮನ್ನ ಮತ್ತೆ ಮತ್ತೆ ಕಳಿಸ್ತಿರ್ತಾರೆ ವಾಕ್ ಮಾಡಿದಾಗ ಅದ್ರ ಪೊಸಿಷನ್ ಚೇಂಜ್ ಆಗುತ್ತೆ ಅಂತ, ಅಥವಾ ಸ್ವೀಟ್ ತಿಂದಾಗ ಅದು ಆ್ಯಕ್ಟಿವ್ ಆಗಿ ಇರೋ ಪೊಸಿಷನ್ನ ಚೇಂಜ್ ಮಾಡ್ಕೊಳ್ಳುತ್ತೆ ಅನ್ನೋ ರೀಸನ್ಗೋಸ್ಕರನೇ ಅವರು ನಮ್ಮನ್ನ ಏನಾದ್ರು ತಿಂದ್ಬಿಟ್ಟು ವಾಕ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಮತ್ತೆ ಮತ್ತೆ ಕಳಿಸ್ತಾರೆ. ನನ್ನನ್ನು ಹಾಗೆ ಒಂದು ತ್ರೀ ಫೋರ್ ಟೈಮ್ಸ್ ಕಳಿಸ್ಬಿಟ್ರು. ನಾವು ಹೋಗಿ ಹೋಗಿ ಬಂದು ವೆಯ್ಟ್ ಮಾಡಿನೇ ಸಾಕಾಗ್ಬಿಡ್ತು. ಅದರಲ್ಲಿ twenty one week four days ಒಂದೊಂದು ಒಂದು ಇದನ್ನು twenty one week four days sorry twenty one week one day ಅಂತ ಇದರಲ್ಲಿ ರಿಪೋರ್ಟಲ್ಲಿ ತೋರಿಸ್ತಾ ಇದ್ದಿದ್ದು. ಸೊ ನಾನು ಹಾಗೆ ತ್ರೀ ಫೋರ್ ಟೈಮ್ಸ್ ಮಾಡಿದೆ, ಎಲ್ಲ ನಾರ್ಮಲ್ ಅಂತಲೇ ಹೇಳಿದ್ರು. ಬಟ್ ಮಂಡೇ ಬನ್ನಿ ಅಂದರು ಫಸ್ಟು ಸ್ಕ್ಯಾನಿಂಗ್ ಹೋದಾಗಲೇ. ಇಲ್ಲ ಮೇಡಮ್ ಮಂಡೇ ಬರೋಕ್ಕಾಗಲ್ಲ, ಒಂದು ವೀಕ್ ಆಗುತ್ತೆ ಅಂದ್ವಿ. ಅವರು ಸರಿ ಆಯಿತು ಒಂದು ವೀಕೆ ಬಿಟ್ಬಿಟ್ಟು ಬನ್ನಿ, ಇವಾಗ ಎಷ್ಟು ನನಗೆ ಕಾಣಿಸುತ್ತೋ ಅದನ್ನೆಲ್ಲ ಮೆನ್ಷನ್ ಮಾಡಿ ಬರೆದಿರ್ತೀನಿ ಅಂತ ಹೇಳಿದ್ರು. ಎಲ್ಲ ಮಾಡಿದ್ರು. ಬಟ್ ಮಗು ಏನು ಮಾಡ್ಬಿಟ್ಟಿದೆ, ಮುಖ ಮುಚ್ಕೊಂಡು ಮಲ್ಕೊಂಬಿಟ್ಟೈತೆ, ಏನು ಮಾಡೈತೆ ಗೊತ್ತಿಲ್ಲ. ಲಿಪ್ಪು ಏನೂ ಕಾಣಿಸ್ತಿಲ್ವಂತೆ ಅವ್ರಿಗೆ, ಲಿಪ್ಪು ಎಲ್ಲ ನನಗೆ ಗೊತ್ತಾಗ್ತಾಯಿಲ್ಲ, ಏನೇ ಮಾಡಿದ್ರು ಅದು ಇದು ಮಾಡ್ತಾಯಿಲ್ಲ. ಒಂದು ವೀಕ್ ಬಿಟ್ಬಿಟ್ಟು ಬನ್ನಿ ಮತ್ತೆ ಮಾಡೋಣ ಅಂತ ಡಾಕ್ಟ್ರ್ ಹೇಳಿದ್ರು. ನನಗೆ ಮತ್ತೆ ನೋಡಿ, ನಾನು ಅವಾಗ ಅಂದ್ಕೊಂಡೆ ತ್ರೀ ಮಂತ್ಸಲ್ಲೂ ಹೀಗೆ ರಿಪೀಟು ಸ್ಕ್ಯಾನಿಂಗ್ ಬರೆದ್ರು, ಮತ್ತೆ ಹೀಗೆ ರಿಪೀಟ್ ಸ್ಕ್ಯಾನಿಂಗ್ ಬರೆದಿದ್ದಾರಲ್ಲ, ಆ ಟೆನ್ಷನ್ ಇದೆಯಲ್ಲ, ಮತ್ತೆ ರಿಪೀಟ್ ಮಾಡಿ ನಾರ್ಮಲ್ ಅಂತ ಹೇಳೋ ತನಕನೂ ಆಗೋ ಟೆನ್ಷನ್ ಇದೆಯಲ್ಲ, ಅದು ಯಾರಿಗೂ ಬೇಡ. ಸೊ ಅಲ್ಲೇ ನನಗೆ ಒಂಥರ ಆಗೋಯ್ತು, ಥೂ ಮತ್ತೆ ಇದೇ ಥರ ಆಯ್ತಲ್ಲ, ಹೋಗ್ಲಿ ಬಿಡು ಏನೂ ಆಗಿಲ್ಲ ಅಂದರೆ ಸಾಕು ಅಂದ್ಕೊಂಡು ಸರಿ ಆಯಿತು ಮೇಡಮ್ ಅಂತ ಹೇಳಿದೆ. ಎಲ್ಲ ಬರ್ಕೊಟ್ಟಿದ್ದಾರೆ, ಎಲ್ಲ ನಾರ್ಮಲ್ ಅಂತ ಬಂದಿದೆ. ಫೈನಲಿ ಕೆಲವು ಕ್ಯೂರಿಯಾಸಿಟೀಸ್ ಇರುತ್ತಲ್ಲ, ಪ್ಲೆಸೆಂಟ ಅದೆಲ್ಲ ಚೇಂಜ್ ಆಗ್ತಿರುತ್ತೆ ಒಬ್ಬೊಬ್ರಿಗೆ. ಫಸ್ಟು ಪೋಸ್ಟೀರಿಯರ್ ಇದ್ದರೆ ಅದು ಆ್ಯಂಟೀರಿಯರ್ ಆಗಿಬಿಟ್ಟಿರುತ್ತೆ, ಇಲ್ಲ ಆ್ಯಂಟೀರಿಯರ್ ಇದ್ದರೆ ಪೋಸ್ಟೀರಿಯರ್, ಈ ಥರ ಚೇಂಜ್ ಆಗೋದು ಕೂಡ ಇರುತ್ತೆ. ನನ್ನ ಒಂದು ಮಗುದು ಹಾರ್ಟ್ ಬೀಟ್ ಬಂದು ಒನ್ ಫಿಫ್ಟಿ ಫೈವ್, ನೂರ ಐವತ್ತ ಐದು. ಅದು ಬಿಟ್ಟರೆ ಇನ್ನೊಂದೇನು ಪ್ಲೆಸೆಂಟ, ಪ್ಲೆಸೆಂಟ ಬಂದು ಆ್ಯಂಟೀರಿಯರೇ ಇದೆ. ತ್ರೀ ಮಂತ್ಸಲ್ಲೂ ಅದೇ ಇತ್ತು, ಈಗಲೂ ಅದೇ ಆ್ಯಂ ಏನು ಪ್ಲೆಸೆಂಟ ಇರೋದು ನಂದು. ಅದು ಬಿಟ್ಟರೆ ಗ್ರೇಡ್ ಟು ಮೆಚ್ಯೂರಿಟಿ ಅಂತ ಕೊಟ್ಟಿದ್ದಾರೆ. ನೋ ಲೋ ಲೋ ಲೇಯಿಂಗ್ ಪ್ಲೆಸೆಂಟ ಏನಿಲ್ಲ ಅಂತ ಮೆನ್ಷನ್ ಮಾಡಿದ್ದಾರೆ. ಇದರಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಂತ ಹೇಳಿದ್ರೆ, ನಾನು ಇದನ್ನು ಅಬ್ಸರ್ವ್ ಮಾಡಿಲ್ಲ. ಮನೆಗೆ ಬಂದು ನೋಡಿದೆ, ಬಟ್ ನಂಗೆ ಅಷ್ಟೊಂದು ಗೊತ್ತಾಗಿ ಗೊತ್ತಾಗಲಿಲ್ಲ ನನಗೆ. ಇದೆಲ್ಲ ಮಾಡಿದ್ರು, ಎಲ್ಲ ಕರೆಕ್ಟಾಗಿದೆ, ಎಲ್ಲ ನಾರ್ಮಲಾಗಿದೆ. ಮಗುದು ಲಿಪ್ಪು ಒಂದು ನೋಡಬೇಕು, ಮುಖನೇ ತೋರಿಸ್ತಾ ಇಲ್ಲ. ಸೊ ಹಂಗಾಗಿ ಒಂದು ವೀಕ್ ಬಿಟ್ಕೊಂಬನ್ನಿ ಅಂತ ಮತ್ತೆ ರಿಪೀಟ್ ಸ್ಕ್ಯಾನಿಂಗ್ ಹೇಳಿ ನಮ್ಮನ್ನ ಕಳಿಸ್ಕೊಟ್ರು. ಸರಿ ಆಯಿತು ಅಂತ ಬಂದ್ವಿ. ಬಂದು ಮನೇಲಿ ಸುಮ್ಮನೆ ಇದ್ದೆ. ಅವಾಗಿನ ಸ್ವಲ್ಪ ಹಿಂಗೇನೆ ಸುಸ್ತಿತ್ತು. ಸುಸ್ತು ಅಂದರೆ ಬೇಸಿಗೆ ಅಲ್ವಾ, ಹಾಗಾಗಿ ಆ ಥರ ಆಗ್ತಿರುತ್ತೆ. ಸುಮ್ಮನೆ ಇದ್ದೆ, ತಡಿ ರಿಪೋರ್ಟ್ ನೋಡೋಣ ಅಂತೇಳಿ ಫಸ್ಟು ಚೆರಿದು ರಿಪೋರ್ಟ್ ಇದೆಯಲ್ಲ ಅದು ಇದು ಕಂಪೇರ್ ಮಾಡ್ಕೊಂಡು ನೋಡ್ತಾಯಿದ್ದೆ. ಇದರಲ್ಲಿ ಏನಾಗೋಗಿದೆ ಅಂದರೆ, ಡಾಕ್ಟ್ರು ಅವತ್ತು ಅವ್ರ ಅಸಿಸ್ಟೆಂಟ್ ಇರ್ತಾರಲ್ಲ ಎಂಟ್ರಿ ಮಾಡ್ಕೊಳ್ಳೋಕ್ಕೆ, ಅವರು ಬಂದಿರಲಿಲ್ಲ. ಡಾಕ್ಟ್ರೇ ಎಂಟ್ರಿ ಮಾಡಿ ಕೊಡ್ತಿದ್ರು. ಹಂಗಾಗಿ ಅವ್ರು ನಮ್ಮನ್ನ ಮಂಡೇ ಬನ್ನಿ ಅಂತ ಹೇಳಿದ್ರು ಅನಿಸುತ್ತೆ. ಅನಾಮಲಿ ಸ್ಕ್ಯಾನ್ ಅಲ್ವಾ, ಎಂಟ್ರಿ ಮಾಡೋದೆಲ್ಲ ತುಂಬ ಇರುತ್ತೆ ಅನ್ನೋ ರೀಸನ್ಗೋಸ್ಕರ. ಬಟ್ ನಾವು ಅವತ್ತಾಗಲ್ಲ ಅಂದ್ವಲ್ಲ ಅಂತ ಹೇಳಿ ಸ್ಕ್ಯಾನ್ ಮಾಡಿದ್ರು. ಎಷ್ಟು ಎಲ್ಲ ಕಾಣಿಸುತ್ತೆ ಅಷ್ಟು ಮೆನ್ಷನ್ ಮಾಡ್ತೀನಿ, ಉಳ್ ಅಕಸ್ಮಾತ್ ಏನಿಲ್ಲ ಕಾಣಿಸಲ್ಲ ಅದನ್ನು ನೆಕ್ಸ್ಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅಂದರೆ ಒಬ್ಬೊಬ್ರು ಹೇಳಲ್ಲ, ಅಲ್ಲಿ ಆ ಟೈಮಲ್ಲಿ ಏನು ಕಾಣಿಸುತ್ತೆ ಅದನ್ನು ಮೆನ್ಷನ್ ಮಾಡಿ ಅಷ್ಟೇ ಕಳ್ ಕಳಿಸ್ಬಿಡ್ತಾರೆ, ರಿಪೀಟ್ ಮಾಡಲ್ಲ. ಬಟ್ ಈ ಮೇಡಮ್ ನಮಗೆ ರಿಪೀಟ್ ಮಾಡ್ತೀನಿ ಅಂದರು, ತ್ರೀ ಮಂತ್ಸಲ್ಲೂ ಮಾಡಿಕೊಟ್ಟಿದ್ರು. ಹಾಗಾಗಿ ಓಕೆ ಆಯಿತು, ಒಂದು ವೀಕ್ ಬಿಟ್ಬಿಟ್ಟು ಬರ್ತೀವಿ ಅಂತ ಹೇಳಿದೆ. ಅದೇ ಮಗುದು ಲಿಪ್ಪೆಲ್ಲ ಏನೂ ಕಾಣಿಸ್ತಿಲ್ಲ, ಮುಖ ಮುಚ್ಕೊಂಬಿಟ್ಟಿದೆ ಅಂತ ಹೇಳಿ ಕಳಿಸಿದ್ರು. ಹಾಗಾಗಿ ರಿಪೀಟ್ ಸ್ಕ್ಯಾನಿಂಗ್ ಬರೋಕ್ಕೆ ಹೇಳಿದರು. ಅಲ್ಲಿಂದ ಬಂದಮೇಲೆ ಮಾಮೂಲಿ ರಿಪೋರ್ಟ್ ನೋಡ್ತಿದ್ನಲ್ಲ, ಕಂಪೇರ್ ಮಾಡಿ ನಂದು ಮತ್ತು ಇವಾಗಿಂದು ಮತ್ತು ಚೆರಿದು. ಆವಾಗ ಏನಾಯಿತು ಅಂತ ಹೇಳಿದರೆ, ಫೈವ್ ಮಂತಲ್ಲಿ ಬೇಬಿ ವೆಯ್ಟು ತ್ರೀ ಹಂಡ್ರೆಡ್ ಗ್ರಾಮ್ಗಿಂತ ಜಾಸ್ತಿ ಇರಬೇಕು ಅನಿಸುತ್ತೆ, ಅಷ್ಟಾದರೂ ಇರಬೇಕು ಐದನೇ ತಿಂಗಳಲ್ಲಿ. ಬಟ್ ಇಲ್ಲಿ ಅವ್ರು ಏನು ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ಅಂದರೆ, ಅದೇ ಹೇಳಿದ್ನಲ್ಲ ಅಸಿಸ್ಟೆಂಟ್ ಇಲ್ಲ, ಇವರೇ ಮೆನ್ಷನ್ ಮಾಡಬೇಕಲ್ಲ. ಮಗು ಹಾರ್ಟ್ ಬೀಟ್ ಇರೋದು ಒನ್ ಫಿಫ್ಟಿ ಫೈವ್ ಅಲ್ವಾ, ಅವ್ರೇನು ಮಾಡಿಬಿಟ್ಟಿದ್ದಾರೆ, ಆ ಬೇಬಿ ವೆಯ್ಟನ್ನು ಕೂಡ ಒನ್ ಫಿಫ್ಟಿ ಫೈವ್ ಗ್ರಾಮ್ ಅಂತ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ನನಗೆ ಅದು ನೋಡಿ ಫುಲ್ಲು ತಲೆ ಕೆಟ್ಟೋಗ್ಬಿಡ್ತು, ಫುಲ್ಲು ಹೆದ್ರೋಗ್ಬಿಟ್ಟೆ. ಬರೀ ನೂರೈವತ್ತೈದು ಗ್ರಾಮ್ ಐದು ತಿಂಗಳಾಗೈತೆ ಅಂದ್ಬಿಟ್ಟು. ಸೇಮ್ ಎಲ್ಲರೂ ಗೂಗಲ್ ಮಾಡೋದು ಅಥವಾ ಯೂಟ್ಯೂಬಲ್ಲಿ ವಿಡಿಯೋ ಸರ್ಚ್ ಮಾಡೋದು ಮಾಡ್ತಾರಲ್ಲ, ಸೇಮ್ ಅದು ನೋಡಿದ ತಕ್ಷಣ ನಾನು ಅದೇ ಕೆಲಸ ಮಾಡಿದ್ದು, ವಿಡಿಯೋ ಎಲ್ಲ ಚೆಕ್ ಮಾಡಿದೆ. ಅದರಲ್ಲೆಲ್ಲ ಮಿನಿಮಮ್ ತ್ರೀ ಹಂಡ್ರೆಡ್ ಗ್ರಾಮ್ ಇರಲೇಬೇಕು ಫೈವ್ ಮಂತ್ ಏನು ಕಂಪ್ಲೀಟ್ ಆಯ್ತಾ ಇದೆ ಅಂದರೆ ಅಷ್ಟಾದರೂ ಇರಬೇಕಂತೆ ತ್ರೀ ಹಂಡ್ರೆಡ್ ಗ್ರಾಮ್. ನಾನು ಬರೀ one fifty five one fifty five ಅದು ಹೇಗೆ ಸಾಧ್ಯ, ಅದು ಏನಾಗಿರ್ಬೋದು, ಓ ಟ್ಯಾಬ್ಲೆಟ್ ಎಲ್ಲ ತೊಗೊಂಡ್ಬಿಟ್ಟಿದ್ದೀನಲ್ಲ, ಇದರಿಂದ ನನಗೆ ಫುಲ್ಲು ಎಡವಟ್ಟಾಗ್ಬಿಟ್ಟಿದೆ, ಇದೇ ನನಗೆ ಇಷ್ಟೊಂದು ಪ್ರಾಬ್ಲಮ್ ಮಾಡಿರೋದು ಅಂತೇಳಿ ಫುಲ್ಲು ತಲೆ ಎಲ್ಲ ಕೆಡಿಸ್ಕೊಂಬಿಟ್ಟಿದ್ದೀನಿ. ತಲೆ ಕೆಡಿಸ್ಕೊಂಡು ಎಲ್ಲ ಸರ್ಚ್ ಮಾಡಿದೆ, ನೂರೈವತ್ತೈದು ಗ್ರಾಮೇ ಇತ್ತು ಅಲ್ಲಿ. ಅವ್ರೇನು ಮಾಡಿಬಿಟ್ಟಿದ್ದಾರೆ, ಮಿಸ್ಟೇಕ್ ಮಾಡಿಬಿಟ್ಟಿದ್ದಾರೆ. ಮಗು ಹಾರ್ಟ್ ಬೀಟ್ನೇ ಮಗು ವೆಯ್ಟು ಎರಡೂ ಸೇಮ್ ಬರೆದ್ಬಿಟ್ಟಿದ್ದಾರೆ. ಹಾರ್ಟ್ ಬೀಟ್ನೇ ವೆಯ್ಟು ಅಂದ್ಕೊಂಡು ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಅದು ಹೇಗೆ ಮಾಡಿದ್ರೋ ಗೊತ್ತಿಲ್ಲ. ನನಗೆ ಒಂದು ಸ್ವಲ್ಪ ಒನ್ ಅವರ್ ನಂಗೆ ತಲೆ ಕೆಟ್ಟೋಯ್ತು. ಊಟ ಮಾಡೋ ಟೈಮು ಊಟ ಮಾಡೋಕ್ಕೆ ಮೂಡಿಲ್ಲ. ಜಾನು ಬೇರೆ ಹೇಳ್ದೆ, ಅವ್ರು ಏನೂ ಆಗಲ್ಲ ಬಿಡು, ಹೆದ್ರುಕೋಬೇಡ, ಹಂಗೆ ಹಿಂಗೆ ಅಂದರು. ಹಂಗೇನು ಹೇಳಿದ್ರು ಟೆನ್ಷನು. ರಿಪೋರ್ಟ್ ನೋಡ್ಬಿಟ್ಟಿದ್ದೀನಲ್ಲ, ಫಸ್ಟುದು ರಿಪೋರ್ಟು ಮತ್ತು ಇವಾಗಿನ ಬೇಬಿ ರಿಪೋರ್ಟೆಲ್ಲ. ಸರಿ ಆಯಿತು ಅಂದ್ಬಿಟ್ಟು ಫುಲ್ಲು ಟೆನ್ಷನಲ್ಲಿ ಊಟ ಎಲ್ಲ ಮಾಡಿಲ್ಲ. ಆಮೇಲೆ ಒಂದು ಐಡಿಯಾ ಬಂತು ನನಗೆ. ಜಾನುಗೆ ಹೇಳಿದೆ, ಡಾಕ್ಟ್ರಿಗೆ ಕಾಲ್ ಮಾಡು, ಕಾಲ್ ಮಾಡಿಬಿಟ್ಟು ಮಗು ವೆಯ್ಟ್ ಎಷ್ಟಿದೆ ಅಂತ ಕೇಳು ಜಾನು, ಇಲ್ಲಿ ಇಷ್ಟು ಇರುವಾಗೆ ಇಲ್ಲ, ಇದು ಅದು ಹೇಗೆ ಸಾಧ್ಯ, ಇದೆಲ್ಲ ಪ್ರಾಬ್ಲಮ್ಮು, ಹೆಂಗೆ ಸಾಧ್ಯ, ಕಾಲ್ ಮಾಡಿ ಕೇಳು ಅಂತ ಹೇಳಿದೆ. ಸರಿ ಆಯಿತು, ನಾನು ಫುಲ್ಲು ಟೆನ್ಷನ್ ತೊಗೊಂಡ್ಬಿಟ್ಟಿದ್ನಲ್ಲ, ಹಾಗಾಗಿ ಜಾನು ಆಯಿತು ಅಂತೇಳಿ ಡಾಕ್ಟ್ರಿಗೆ ಕಾಲ್ ಮಾಡಿದ್ರು. ಅವರು ಆಗ ಬಂದು ಸ್ವಲ್ಪ ಹೊತ್ತು ಅಷ್ಟೇ ಅಲ್ಲ ಆಗಿರೋದು, ಬಂದ ತಕ್ಷಣ ಎಲ್ಲ ನೋಡಿದೆ, ಜಾನುಗೆ ಹೇಳಿದೆ, ಅವ್ರು ಕಾಲ್ ಮಾಡಿ ಕೇಳಿದ್ರು. ಆಗ ಡಾಕ್ಟ್ರು ಹೇಳಿದ್ರು, ಪ್ರೀತಿ ಯಾ ಹೆಸ್ರು ಕೇಳಿದ್ರು, ನನ್ನ ಹೆಸ್ರು ಹೇಳ್ತು ಜಾನು, ಹಿಂಗಿಂಗೆ ಅವ್ರದ್ದು ಮಗುದು ವೆಯ್ಟ್ ಎಷ್ಟಿದೆ ಮೇಡಮ್, ಈ ಥರ ಒನ್ ಫಿಫ್ಟಿ, ಫಸ್ಟ್ ಹೇಳಿಲ್ಲ, ಎಷ್ಟಿದೆ ವೆಯ್ಟು ಅಂತ ಕೇಳಿದ್ರು. ಅವರು ತ್ರೀ ನೈಂಟಿ ಫೈವ್ ಗ್ರಾಮ್ ಇದೆ ಅಂತ ಹೇಳಿದ್ರು, ಮುನ್ನೂರ ತೊಂಬತ್ತೈದು ಗ್ರಾಮ್ ಇದೆ ಅಂತ ಹೇಳಿದ್ರು. ಯಾಕೆ ಅಂತ ಕೇಳಿದೆ, ಈ ಥರ ಒನ್ ಫ ಒನ್ ಫಿಫ್ಟಿ ಫೈವ್ ಅಂತ ಹಾರ್ಟ್ ಬೀಟ್ ಏನಿದೆ ಅದನ್ನೇ ಸೇಮ್ ವೆಯ್ಟು ಕೂಡ ಒನ್ ಫಿಫ್ಟಿ ಫೈವ್ ಗ್ರಾಮ್ ಅಂತ ಬರ್ತಿದ್ದೀರಾ, ಅದಕ್ಕೆ ಕೇಳೋಣ ಅಂತ ಕಾಲ್ ಮಾಡಿದ್ವಿ ಮೇಡಮ್ ಅಂತ ಜಾನು ಹೇಳಿದ್ರು. ಆಗ ಅವರು ಇಲ್ಲ ಇಲ್ಲ ಏನೋ ಮಿಸ್ ಆಗಿಬಿಟ್ಟಿದೆ, ಮಗು ವೆಯ್ಟ್ ಬಂದು ತ್ರೀ ನೈಂಟಿ ಫೈವ್ ಗ್ರಾಮ್ ಅಂತ ಕನ್ಫರ್ಮ್ ಮಾಡಿದ್ರು. ನಾನು ಇನ್ನೊಂದು ಸಲ ಕೇಳ್ಕೊ ಅಂತ ಹೇಳಿದ್ವಿ, ಕನ್ಫರ್ಮ್ ಅಲ್ವಾ ಮೇಡಮ್ ಅಂತ. ಹೌದು ಹೌದು, ತ್ರೀ ನೈಂಟಿ ಫೈವೇ ಮಿಸ್ ಆಗಿಬಿಟ್ಟಿದೆ, ಸಾರಿ, ಹಾರ್ಟ್ ಬೀಟು ಅದು ಎರಡು ಟೈಪ್ ಆಗಿಬಿಟ್ಟಿದೆ ಅನಿಸುತ್ತೆ ಅಂತ ಹೇಳಿದ್ರು. ಹಾಗಂತ ಜಾನು ಹೇಳಿದ್ಮೇಲೆ ಮೇಲೋಗಿದ್ದು ಉಸಿರು ಕೆಳಗಡೆ ಬಂತು. ಆಮೇಲೆ ಸಮಾಧಾನ ಆಯಿತು, ಎಲ್ಲದಕ್ಕೂ ಹೆದ್ರುಕೋತೀಯಲ್ಲ ಅಂತ ಜಾನು ಬೈತು. ಆಮೇಲೆ ಕುತ್ಕೊಂಡು ನೆಮ್ಮದಿಯಾಗಿ ಊಟ ಮಾಡಿದ್ದು ನಾನು. ಅವರು ಡಾ ಡಾಕ್ಟ್ರು ಸ್ಕ್ಯಾನಿಂಗ್ ಮಾಡೋರು ಈ ಮಿಸ್ಟೇಕ್ನ ಮಾಡಿಕ್ಕಿದ್ರು. ಸೊ ಮಗು ವೆಯ್ಟ್ ಬಂದು ತ್ರೀ ನೈಂಟಿ ಫೈವ್. ಅದನ್ನು ಡಾಕ್ಟ್ರ್ ಹತ್ರನೂ ಹೋಗಿ ತೋರಿಸ್ಕೊಂಬಂದ್ವಿ. ಇಲ್ಲಿ ಹೇಳಿದ್ವಿ, ಡಾಕ್ಟ್ರು ನೋಡಿಬಿಟ್ಟು ಓಕೆ ಎಲ್ಲ ಕರೆಕ್ಟಾಗಿದೆ, ರಿಪೀಟ್ ಸ್ಕ್ಯಾನಿಂಗ್ ಹೇಳ್ತಾರ ಹೋಗಿ ಮಾಡಿಸಿ ಅಂತಲೇ ಹೇಳಿದ್ರು. ಸೊ ಫೈವ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಮಗು ವೆಯ್ಟ್ ಬಂದು ಫೈವ್ ಮಂತಲ್ಲಿ ತ್ರೀ ನೈಂಟಿ ಫೈವ್ ಗ್ರಾಮ್ ಇದೆ. ಅವರು ಇದೊಂದು ರಾಂಗ್ ಮಾಡಿ ನನಗೆ ಒಳ್ಳೆ ತಲೆ ಕೆಡಿಸ್ಬಿಟ್ಟಿದ್ರು. ಅದು ಬಿಟ್ಟರೆ ಒಂದಷ್ಟು ಏನು ಅದು ಬಿಟ್ಟರೆ ಒಂದಷ್ಟು ಪಿಕ್ಚರ್ನ ಕೊಟ್ಟಿದ್ದಾರೆ, ನೋಡ್ಬೋದು. ಅಲ್ಲಿ ಏನೂ ಅಷ್ಟೊಂದು ಏನು ಗೊತ್ತಾಗಲ್ಲ. ಅದೇ ಮಗುದು ಒಂದೊಂದು ಪಾರ್ಟು ಒಂದೊಂದು ತೆಗ್ದಿರ್ತಾರೆ. ಇದೊಂದು, ಅದು ಬಿಟ್ಟರೆ ಇದೊಂದು ಪೋಸ್ಟರು.
ನೋಡಿರ್ಬೋದು ಇದರಲ್ಲಿ ಇಲ್ಲಿ ಕಾಲು, ಎರಡು ಕಾಲು ತೋರಿಸ್ತಾರೆ. ನಮ್ಮ ಚೆರಿದ್ರಲ್ಲೂ ಕಾಲು ಹಿಂಗೆ ತೋರಿಸಿದ್ರು. ಅದರಲ್ಲೂ ಒಂದು ಕಾಲು ಒಂದು ಕಾಲು ಎಷ್ಟು ನೀಟಾಗಿ ಕಾಣಿಸ್ತಿತ್ತು ಅಂದರೆ ಇದರಲ್ಲೂ ಹಂಗೆ ನೋಡಿ. ಇದು ದೊಡ್ಡ ಈ ಕಡೆದೊಂದು ಕಾಲು ಕಾಣಿಸ್ತಿದೆ, ಈ ಕಡೆ ಒಂದು ಪಾದ ಕಾಣಿಸ್ತೈತೆ. ಅದು ಬಿಟ್ಟರೆ ಇಲ್ಲಿ ಫೇಸ್ ತೋರಿಸ್ತಿದ್ದಾರೆ. ಅದು ಬಿಟ್ಟರೆ ಹೆಡ್ಡು, ಲಿಪ್ಸು ಲಿಪ್ಸು ತೋರಿಸಿದ್ದಾರೆ. ಅಷ್ಟೊಂದು ನೀಟಾಗಿ ಕಾಣಿಸ್ತಿಲ್ವಲ್ಲ, ಅದಕ್ಕೆ ಅವ್ರು ನಮಗೆ ಬರೋಕ್ಕೆ ಹೇಳಿದ್ದು. ಅಲ್ಲೇ ಮೆನ್ಷನ್ ಮಾಡಿದ್ದಾರೆ. ಇದರಲ್ಲಿ ನೋಡಿ ಪೂರ್ತಿ ಕಾಣುತ್ತೆ. ಬೋನು ಕೂಡ ಇರೋ ಥರ ಬೆನ್ನದು ಅದು ಕಾಣಿಸ್ತಿದೆ. ಸೊ ಇಷ್ಟೇ, ಈ ಥರ ಮೂರು ಸ್ಲಿಪ್ನ ಕೊಟ್ಟರು. ಆ್ಯಕ್ಚುಲಿ ಹಾಂ ಮೂರೇ ಸ್ಲಿಪ್ಪು ಪಿಕ್ಚರ್ ಇರೋದು ಕೊಟ್ಟಿದ್ದು. ಇದಿಷ್ಟೇ. ಇದು ಫೈವ್ ಮಂತು ಸ್ಕ್ಯಾನಿಂಗ್ ರಿಪೋರ್ಟ್ ನಂದು. ಸೊ ರಿಪೀಟ್ ಸ್ಕ್ಯಾನಿಂಗ್ ಬರೀತಾರೆ, ಡಾಕ್ಟ್ರಿಗೆಲ್ಲ ತೋರಿಸಿದ್ದೀವಿ. ಸೊ ನಾರ್ಮಲ್ ಇದೆ ಅಂತ ಬಂದಿದೆ. ಸೊ ಅವ್ರು ಮಾಡಿದ್ದೊಂದು ಮಿಸ್ಟೇಕಿಂದ ಫುಲ್ಲು ಟೆನ್ಷನ್ ಆಗಿಬಿಟ್ಟಿದೆ ನಾನು. ಸೊ ಬುದ್ಧಿ ತಲೆ ಓಡಿಸಿ ಡಾಕ್ಟ್ರು ಕಾಲ್ ಮಾಡಿ ಕೇಳ್ಕೊಂಡಿದ್ಮೇಲೆ ಸಮಾಧಾನ ಆಯಿತು ನನಗೆ. ಸೊ ಇದಿಷ್ಟೇ ಇವತ್ತಿನ ಒಂದು ಅನಾಮಲಿ ಸ್ಕ್ಯಾನಿಂಗ್ ರಿಪೋರ್ಟು. ಮಾತಾಡ್ಕೊಂಡು ಮಾತಾಡಿಕೊಂಡು ಫೋಟೋದೇನೋ ಮುರಿದೇ ಹಾಕ್ಬಿಟ್ಟೆ ನಾನು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.